ಹಾಯ್, ಹೆಲೋ, ನಮಸ್ಕಾರ. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಅನಲೈಸ್ ಮಾಡಿದ್ದೆ. ಸೊ ಇವಾಗ ನೋಡೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ತೀನಿ. ಸೊ ಇವತ್ತು ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಿನ ಪದಗಳಿಗೆ ಸಮಾನಾರ್ಥಕವಾದ ಅಥವಾ ಅತಿ ಸಮೀಪದ ಅರ್ಥವುಳ್ಳ ರೂಪಗಳನ್ನು ಗುರುತಿಸಿ ಅಂತ ಇಲ್ಲಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಸೊ ನಾವು ಏನೇ ಒಂದು ಕ್ವಶನ್ನ ಅಟೆಂಡ್ ಮಾಡೋದಾದರೆ ಈ ಒಂದು ಸೂಚನೆಯನ್ನು ಕಂಪಲ್ಸರಿ ಕೊಡ್ತಾರೆ, ನೋಡ್ಕೊಳ್ಳಿ. ಇಲ್ಲಿ ಫಸ್ಟ್ ಒನ್ನು ಕಾನನ ಪದದ ಸಮಾನಾರ್ಥಕ ಪದ ಕೇಳಿದ್ದಾರೆ. ಕಾನನ ಅಂತ ಅಂದರೆ ಕತ್ತಲು, ತೋಟ, ಕಾಡು, ಕಾಡುವುದು ಅಂತ ಇಲ್ಲಿ ಅದು ರಿಲೇಟೆಡ್ಡು ಸಮಾನಾರ್ಥಕಗಳು ಕೊಟ್ಟಿದ್ದಾರೆ. ಸೊ ನಾವು ಕಾನನ ಅಂತ ಅಂದರೆ ಅದರ ಮೀನಿಂಗ್ ಅಥವಾ ಸಮಾನಾರ್ಥಕ ಏನು ಅಂತ ಅಂದರೆ ಅದಕ್ಕೆ ಉತ್ತರ ಬಂದ್ಬಿಟ್ಟು ಕಾಡು ಆಗುತ್ತೆ. ಕತ್ತಲು, ತೋಟ, ಕಾಡೋದು ಅನ್ನೋದು ಕಾನನ ಪದಕ್ಕೆ ಸಮಾನಾರ್ಥಕ ಆಗಲ್ಲ. ಕಾಡು ಅನ್ನೋದು ಅದಕ್ಕೆ ರೈಟ್ ಆನ್ಸರ್ ಆಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಒನ್ನು ತತಿ ಎಂಬುದರ ಸಮಾನಾರ್ಥಕಗಳು ಅಂತ ಕೇಳಿದ್ದಾರೆ. ತತಿ ಅಂದರೆ ಅದಕ್ಕೆ ಯಾವ್ಯಾವ ಸಮಾನಾರ್ಥಕಗಳು ಇದ್ದಾವೆ ಅಂತ ನಾವು ಇಲ್ಲಿ ನೋಡೋದಾದರೆ ಸಮೂಹ, ಗುಂಪು, ಸಮೂಹ ಸಮಯ, ಸಮೂಹ ಸ್ತುತಿ, ಸಮೂಹ ಗತಿ ಅಂತ. ಸೊ ಇಲ್ಲಿ ಕೊಟ್ಟಿದ್ದಾರೆ, ತತಿ ರಿಲೇಟೆಡ್ ಕೊಟ್ಟಿದ್ದಾರೆ. ತತಿ ಎಂಬುದರ ಸಮಾನಾರ್ಥಕಗಳು ಯಾವುದು ಆಗುತ್ತೆ ಅಂತ ಅಂದರೆ ಸಮೂಹ ಅಥವಾ ಗುಂಪು ಅನ್ನೋದು ಇದಕ್ಕೆ ಕರೆಕ್ಟಾಗಿರೋ ಸಮಾನಾರ್ಥಕಗಳು ಆಗುತ್ತೆ, ನೋಡ್ಕೊಳ್ಳಿ. ತತಿ ಅಂದರೆ ಸಮೂಹ ಅಥವಾ ಗುಂಪು ಆಗುತ್ತೆ. ಸಮೂಹ ಸಮಯ, ಸಮೂಹ ಸ್ತುತಿ, ಸಮೂಹ ಗತಿ ಅನ್ನೋದು ತತಿಗೆ ಸಮಾನಾರ್ಥಕಗಳು ಆಗೋದಿಲ್ಲ. ಅದಕ್ಕೆ ಕರೆಕ್ಟು ಆನ್ಸರ್ ಬಂದ್ಬಿಟ್ಟು ತತಿ ಅಂದರೆ ಸಮೂಹ ಅಥವಾ ಗುಂಪು ಅನ್ನೋದು ಇದಕ್ಕೆ ರೈಟ್ ಆದ ಆನ್ಸರು, ಸಮೂಹ ಅಥವಾ ಗುಂಪು. ನೆಕ್ಸ್ಟ್ ಒನ್ನು ಜೊನ್ನ ಎಂಬುದರ ಸಮಾನಾರ್ಥಕಗಳು ಅಂತ ಕೇಳಿದರೆ ಜೊನ್ನ ಪದಕ್ಕೆ ಸಮಾನಾರ್ಥಕ ಯಾವುದು ಅಂತ ಇಲ್ಲಿ ನಾವು ನೋಡೋದಾದರೆ ಜೊನ್ನೆ, ಬೆಳದಿಂಗಳು, ಜೊನ್ನು, ಜೋಡು ಅಂತ ನಾಲ್ಕು ಅದಕ್ಕೆ ರಿಲೇಟೆಡ್ ಆಗಿರೋದು ಸಮಾನಾರ್ಥಕಗಳು ಕೊಟ್ಟಿದ್ದಾರೆ. ಸೊ ಜೊನ್ನ ಪದದ ಮೀನಿಂಗು ಅಥವಾ ಸಮಾನಾರ್ಥಕಗಳು ಏನು ಅಂತ ಅಂದರೆ ಅದಕ್ಕೆ ಆಪ್ಷನ್ 2 ಬೆಳದಿಂಗಳು ಆಗುತ್ತೆ. ಜೊನ್ನ ಅಂತ ಅಂದರೆ ಬೆಳದಿಂಗಳು. ನೋಡಿ, ಈ ಥರ ನಮಗೆ ವರ್ಡ್ಸ್ ಗೊತ್ತೇ ಇರೋದಿಲ್ಲ. ಸೊ ಒಂದು ಕ್ವಶನ್ ಪೇಪರ್ನ ನಾವು ಸೀರಿಯಸ್ ಆಗಿ ಓದೋದಾದರೆ ಅಥವಾ ಸೀರಿಯಸ್ ಆಗಿ ಅನಲೈಸ್ ಮಾಡೋದಾದರೆ ಈ ಥರ ಒಂದು ಆನ್ಸರ್ನ ನಾವು ಮಾಡ್ಬೋದಾಗುತ್ತೆ ಅಂತ ಹೇಳ್ತೀನಿ. ಜೊನ್ನಕ್ಕೆ ಬೆಳದಿಂಗಳು. ನೆಕ್ಸ್ಟ್ ಒನ್ನು ಸಹಸ್ರಾಕ್ಷ ಪದದ ಸಮಾನಾರ್ಥಕ ಕೇಳಿದರೆ ಸಹಸ್ರಾಕ್ಷ ಅಂತ ಅಂದರೆ ಅರ್ಜುನ, ಇಂದ್ರ, ಚಂದ್ರ, ನಾಗೇಂದ್ರ ಅಂತ ಇಲ್ಲಿ ರಿಲೇಟೆಡ್ ಆಗಿರೋ ಒಂದು ಸಮಾನಾರ್ಥಕಗಳನ್ನ ಕೊಟ್ಟಿದ್ದಾರೆ. ಅರ್ಜುನ, ಇಂದ್ರ, ಚಂದ್ರ, ನಾಗೇಂದ್ರ ಅಂತ ಅಂದರೆ ಅದು ಮೀನಿಂಗ್ ಆಗಲ್ಲ. ಅದರಲ್ಲಿ ಮೀನಿಂಗ್ ಆಗಿರೋ ಕರೆಕ್ಟಾಗಿರೋ ಮೀನಿಂಗ್ ಇರೋ ಆ ಸಮಾನಾರ್ಥಕ ಯಾವುದು ಅಂತ ಅಂದರೆ ಸಹಸ್ರಾಕ್ಷ ಅಂತ ಅಂದರೆ ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಇಂದ್ರ ಆಗುತ್ತೆ. ಸೊ ಇಂದ್ರಗೆ ಸಹಸ್ರಾಕ್ಷ ಅಂತ ಸಮಾನಾರ್ಥಕ ಆಗುತ್ತೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಇಂದ್ರ. ನೆಕ್ಸ್ಟ್ ಒನ್ನು ನಾವು ಇಲ್ಲಿವರೆಗೂ ಸಮಾನಾರ್ಥಕಗಳನ್ನ ನೋಡಿದ್ವಿ. ಇವಾಗ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ.
ಒಂದು ಕೊಟ್ಟಿರುವಂಥ ವರ್ಡ್ನ ನಾವು ಬಿಡಿಸಿ ಬರೀಬೇಕು ಅಂತ ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಫಸ್ಟ್ ಒನ್ನು ನೂರ್ ಚಾಸಿರ ಅಂತ ಅದನ್ನು ಒಂದು ವರ್ಡನ್ನ ನಾವು ಬಿಡಿಸಿ ಬರೀಬೇಕು. ಅದನ್ನು ಯಾವ ರೀತಿ ಆಗುತ್ತೆ ನೋಡೋಣ. ನೂರ್ ಪ್ಲಸ್ ಸಾಸಿರ, ನೂರ್ ಪ್ಲಸ್ ಸಾವಿರ, ನೂರು ಪ್ಲಸ್ ಚಾಸಿರ, ನೂರು ಪ್ಲಸ್ ಸಹಸ್ರ ಅಂತ ಇಲ್ಲಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಈ ನೂರು ಚಾಸಿರ ಅನ್ನೋದನ್ನ ಬಿಡಿಸಿ ಬರೆದರೆ ಏನಾಗುತ್ತೆ ಅಂತ ಅಂದರೆ ನೂರು ಪ್ಲಸ್ ಸಾಸಿರ ಆಗುತ್ತೆ. ಆಪ್ಷನ್ನು ಯಾವುದು ಅಂತ ಅಂದರೆ ನೂರು ಪ್ಲಸ್ ಸಾಸಿರ ಅಂತ ಅಂದರೆ ಆಪ್ಷನ್ 1 is right ಆಗುತ್ತೆ. ಈ ಥರ ಒಂದು ಪದಗಳನ್ನ ಅರ್ಥಗಳನ್ನ ಬಿಡಿಸಿ ಬರಿಬೇಕಾಗಿರೋಂಥ ಕ್ವಶನ್ನ ಕೇಳ್ಬೋದು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ನೂರು ಪ್ಲಸ್ ಸಾಸಿರ. ನೆಕ್ಸ್ಟ್ ಒನ್ನು ಮೆಲ್ನುಡಿ ಪದ ಬಿಡಿಸಿ ಬರೆಯಿರಿ ಅಂತ ಇಲ್ಲಿ ಕೇಳಿದ್ದಾರೆ. ಮೆಲ್ನುಡಿ ಪದ ಬಿಡಿಸಿ ಬರೆಯಿರಿ ಅಂತ ಅಂದರೆ ಅದನ್ನು ಬಿಡಿಸಿ ಬರೆದರೆ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಮೆಲ್ಲಿತು ಪ್ಲಸ್ ನುಡಿ, ಮೆಲ್ಲ ಪ್ಲಸ್ ನುಡಿ, ಮೆಲ್ಲನೆ ಪ್ಲಸ್ ನುಡಿ, ಮೆಲ್ಲನೆಯ ಪ್ಲಸ್ ನುಡಿ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಅದನ್ನ ಬಿಡಿಸಿ ತೋರಿಸಿದ್ದಾರೆ. ಮೆಲ್ನುಡಿ ಪದ ಬಿಡಿಸಿ ಬರೆದರೆ ಏನಾಗುತ್ತೆ ಅಂತ ಅಂದರೆ ಮೆಲ್ಲಿತು ಪ್ಲಸ್ ನುಡಿ ಆಗುತ್ತೆ. ಇಲ್ಲಿ ನಾವು ಸೇಮ್ ಅನಿಸುತ್ತೆ ನಮಗೆ, ಎಲ್ಲದೂ ರೈಟ್ ಅನಿಸುತ್ತೆ. ಸೊ ಕನ್ಫ್ಯೂಷನ್ ಮಾಡ್ಕೋಬಾರ್ದು. ಅದಕ್ಕೆ ಕರೆಕ್ಟಾಗಿರೋದು ಬಿಡಿಸಿ ಬರೆದರೆ ಏನಾಗುತ್ತೆ ಅಂತ ಅಂದರೆ ಮೆಲ್ಲಿತು ಪ್ಲಸ್ ನುಡಿ ಆಗುತ್ತೆ. ಮೆಲ್ಲಿತು ನುಡಿ ಇದಕ್ಕೆ ರೈಟ್ ಆನ್ಸರ್ ಬರುತ್ತೆ. ಮೆಲ್ಲನೆ ನುಡಿ ಆಗೋದಿಲ್ಲ, ಮೆಲ್ಲನೆಯ ನುಡಿ ಕೂಡ ಆಗೋದಿಲ್ಲ, ಮೆಲ್ಲ ಪ್ಲಸ್ ನುಡಿ ಅನ್ನೋದು ಕೂಡ ಆಗೋದಿಲ್ಲ. ಇದಕ್ಕೆ ಕರೆಕ್ಟಾಗಿ ಬಿಡಿಸಿ ಬರೆದಾಗ ಏನು ಆಗುತ್ತೆ ಆನ್ಸರು ಅಂತ ಅಂದರೆ ಮೆಲ್ಲಿತು ಪ್ಲಸ್ ನುಡಿ ಆಗುತ್ತೆ. ನೆಕ್ಸ್ಟ್ ಒನ್ನು ಒಳಮನೆ ಪದ ಬಿಡಿಸಿ ಬರೆದರೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಒಳಮನೆ ಪದ ಬಿಡಿಸಿ ಬರೆದರೆ ಅನ್ನೋದಕ್ಕೆ ನಾವು ಬಿಡಿಸಿ ಬರೆದರೆ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಒಳಗು ಪ್ಲಸ್ ಮನೆ, ಒಳ ಪ್ಲಸ್ ಮನೆ, ಮನೆಯ ಪ್ಲಸ್ ಒಳಗು, ಮನೆಯಲ್ಲಿ ಪ್ಲಸ್ ಒಳಗು ಅಂತ ನಾಲ್ಕು ಬಿಡಿಸಿ ತೋರಿಸಿದ್ದಾರೆ. ಒಳಗು ಪ್ಲಸ್ ಮನೆ, ಒಳ ಪ್ಲಸ್ ಮನೆ, ಮನೆಯ ಪ್ಲಸ್ ಒಳಗು, ಮನೆಯಲ್ಲಿ ಪ್ಲಸ್ ಒಳಗು ಅಂತ. ಒಳ ಮನೆ ಬಿಡಿಸಿ ಬರೆದರೆ ಏನು ರೈಟ್ ಆನ್ಸರ್ ಆಗುತ್ತೆ ಅಂತ ಅಂದರೆ ಮನೆಯ ಪ್ಲಸ್ ಒಳಗು ಆಗುತ್ತೆ. ಉತ್ತರ ಬಂದ್ಬಿಟ್ಟು ಆಪ್ಷನ್ನು 3 ಆಗುತ್ತೆ, ಮನೆಯ ಪ್ಲಸ್ ಒಳಗು. ನೆಕ್ಸ್ಟ್ ಒನ್ನು, ಇಲ್ಲಿಯವರೆಗೂ ನಾವು ಬಿಡಿಸಿ ಬರೆಯಿರಿ ಪದವನ್ನು ಬಿಡಿಸಿ ಬರೆದಿದ್ವಿ. ಇವಾಗ ಕಾಗುಣಿತದ ಸರಿಯಾದ ಪದ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸ್ಪೆಲ್ಲಿಂಗ್ ಯಾವುದು ಕರೆಕ್ಟ್ ಆಗಿದೆ ಆನ್ಸರು ಅದನ್ನು ಟಿಕ್ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡೋಣ, ಅಭ್ಯಂಜನ, ಅಭ್ಯಂಜನ, ಅಭ್ಯನಂಜನ, ಅಬ್ಬಂಜನ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ಕ್ವಶನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟಾಗಿರೋ ಒಂದು ಕಾಗುಣಿತ ಅಂದರೆ ಸ್ಪೆಲ್ಲಿಂಗ್ ತಪ್ಪಾಗಿಲ್ಲದೆ ಇರೋದು ಯಾವುದನ್ನ ಅಂತ ನಾವು ಟಿಕ್ ಹಾಕೋದಾದರೆ ಎಲ್ಲದೂ ಸೇಮ್ ಅನಿಸುತ್ತೆ. ಇದಕ್ಕೆ ಸಿಲ್ಲಿ ಸಿಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ನಾವು ಯಾವುದು ಅಂತ ಐಡೆಂಟಿಫೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಸ್ವರಾಕ್ಷರದಲ್ಲಿ ಎರಡನೇ ಹಾ ಇದೆ. ಹಾ ಅಭ್ಯಂಜನ ಅನ್ನೋದು ಫಸ್ಟ್ ಒನ್ ಇದೆ. ಸೆಕೆಂಡ್ ಒನ್ನು ಸ್ವರಾಕ್ಷರ ಫಸ್ಟು ಹಾ ಇದೆ, ಅಭ್ಯಂಜನ ಅಂತ. ನೆಕ್ಸ್ಟು ಅಭ್ಯನಂಜನ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸ್ವರಾಕ್ಷರ ಫಸ್ಟ್ನೇ ಹಾ ಆಗುತ್ತೆ. Option 2 is right. ಅಭ್ಯಂಜನ ಅನ್ನೋದು ಇದಕ್ಕೆ correct answer. Option 2 is correct.
ನೆಕ್ಸ್ಟ್ ಒನ್ ನೋಡೋಣ. ಗೃಹಸ್ಥ, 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 ಗೃಹಸ್ಥ ಅಂತ ನಾಲ್ಕು ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ಕರೆಕ್ಟಾಗಿರುವಂಥ ಕಾಗುಣಿತ ಯಾವುದು ಸರಿಯಾಗಿದೆ ಅಲ್ಲ ಸ್ಪೆಲ್ಲಿಂಗ್ ಯಾವುದು ಸರಿಯಾಗಿದೆ ಅಂತ ನಾವು ನೋಡೋದಾದರೆ ಇದರಲ್ಲಿ ಸೆಕೆಂಡ್ ಒನ್ನು ಅಂದರೆ ಗೃಹಸ್ಥ ಅನ್ನೋದು ಕರೆಕ್ಟ್ ಆನ್ಸರು. ಗೃಹಸ್ಥ, ಗೃಹಸ್ಥ, ಗೃಹಸ್ಥ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಸೆಕೆಂಡ್ ಒನ್ನು ಕರೆಕ್ಟ್ ಆನ್ಸರ್ ಆಗುತ್ತೆ. ಅಂದರೆ ಸ್ಪೆಲ್ಲಿಂಗು ಕರೆಕ್ಟ್ ಆಗಿದೆ ಅಂತ ಆನ್ಸರ್ ಇದರಲ್ಲಿ ಆಪ್ಷನ್ 2 is right, ಗೃಹಸ್ಥ. ನೆಕ್ಸ್ಟ್ ಒನ್ನು ಅಚಾತುರ್ಯ, ಅಚಾತುರ್ಯ, ಅಚ್ಚುತಾರ್ಯ, ಅಚಾತುರ್ಯ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೋಡೋದಾದರೆ ಕರೆಕ್ಟು ಕಾಗುಣಿತದ ಪದ ಯಾವುದು ಅಂತ ನಾವು ನೋಡೋದಾದರೆ ಅಚಾತುರ್ಯ ಅನ್ನೋದು ಆಪ್ಷನ್ 2 is correct ಆಗುತ್ತೆ. ಇನ್ನು ಮಿಕ್ಕಿದ 3 2 ತಪ್ಪಾಗುತ್ತೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಅಚಾತುರ್ಯ. ನೆಕ್ಸ್ಟ್ ಒನ್ ಬಂದು ನಿಷೇಧಾರ್ಥಕ, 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 ನಿಷೇಧವರ್ಧಕ ಅಂತ ನಾಲ್ಕು ಕ್ವಶನ್ನ ಕೊಟ್ಟಿದ್ದಾರೆ, ಅಂದರೆ ಆಪ್ಷನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟ್ ಆಗಿರೋ ಅಂಥ ಕಾಗುಣಿತ ಯಾವುದು ಸರಿಯಾಗಿದೆ ಅಂತ ಇಲ್ಲಿ ಚೆಕ್ ಮಾಡೋದಾದರೆ ನಾವು ಯಾವುದೇ ಒಂದು ಇದನ್ನು ಕಾಗುಣಿತ ರಿಲೇಟೆಡ್ ಕ್ವಶನ್ ಬಂದರೆ ನಾವು ಒಂದು ಅಲ್ಲಿ ಸ್ಪೇಸ್ ವರ್ಕ್ ಅಂತ ಕೊಟ್ಟಿರ್ತಾರೆ, ಅಲ್ಲಿ ಬರೆದು ನಮಗೆ ಯಾವ್ದು ಅನಿಸುತ್ತೆ ಅನ್ನೋದನ್ನ ನಾವು ಟಿಕ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಎಲ್ಲದೂ ಕೂಡ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ ಇರುತ್ತೆ, ಇದು ಕೂಡ ಆಗುತ್ತೆ, ಎಲ್ಲದೂ ಕೂಡ ಆಗುತ್ತೆ ಅಂತ ಒಂದು ಭಾವನೆ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಸ್ಪೇಸ್ ವರ್ಕಲ್ಲಿ ಬರಿಬೇಕಾಗುತ್ತೆ. ಇದಕ್ಕೆ ಕರೆಕ್ಟಾಗಿರೋ ಆನ್ಸರು ಆಪ್ಷನ್ 2 ನಿಷೇಧಾರ್ಥಕ ಆಗುತ್ತೆ. ಅಲ್ಲಿ ದ ಅನ್ನೋದು ಎರಡನೇ ದ ಆಗಿದೆ. ಅಲ್ಲಿ ನಿಷೇಧಾರ್ಥಕ ಅನ್ನೋ ಎರಡನೇ ಆಪ್ಷನ್ಗಳಲ್ಲಿ ಆ ಮೂರನೇ ವರ್ಡು ಅಂದರೆ ದ ಅಂತ ಬರ್ದಿದ್ರಲ್ಲ, ಅದು ದೊಡ್ಡ the. So ಹಾಗಾಗಿ ಅದು ಕರೆಕ್ಟಾಗಿರೋ ಆನ್ಸರ್ ಬರುತ್ತೆ. ನಾವು ಪ್ರತಿದಿನ ಅಂದರೆ ಕ್ವಶನ್ ಆ್ಯಂಡ್ ಆನ್ಸರಲ್ಲಿ ನಿಷೇಧಾರ್ಥಕ ವರ್ಡ್ನ ಯೂಸ್ ಮಾಡ್ತಾನೆ ಇರ್ತೀವಿ, ಆದರೆ ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಲ್ಲ. ಸೊ ಇದಕ್ಕೆ ಕರೆಕ್ಟಾಗಿರೋ ಆನ್ಸರು ಕಾಗುಣಿತ ಯಾವುದು ಸರಿಯಾಗಿದೆ ಅಂತ ಅಂದರೆ ನಿಷೇಧಾರ್ಥಕ ಆಗುತ್ತೆ. ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಎಕ್ಸಾಮ್ನ ಬ್ಲೂ ಅಥವಾ ರೆಡ್ ಪೆನ್ನಲ್ಲಿ ಬರಿಬೋದಾ ಅಂತ ಕೇಳಿದ್ದಾರೆ. ಸೊ ನಾವು ಅವೆರಡರಲ್ಲಿ ಯಾವುದನ್ನಾದ್ರೂ ಯೂಸ್ ಮಾಡ್ಬೋದು, ಬ್ಲೂ ಅಥವಾ ರೆಡ್ ಯಾವುದನ್ನಾದ್ರೂ ಯೂಸ್ ಮಾಡ್ಬೋದು. ಅರ್ಧ ಬ್ಲೂ ಬರೆದು ಅರ್ಧ ರೆಡ್ ಅನ್ನ ಪೆನ್ನ ಯೂಸ್ ಮಾಡೋ ಹಾಗಿಲ್ಲ, ಒಂದನ್ನು ಕಂಪಲ್ಸರಿ ಯೂಸ್ ಮಾಡ್ಬೋದು, ಬ್ಲೂ ಅಥವಾ ರೆಡ್ಡು. ಫಸ್ಟೇ ನೀವು ಚೂಸ್ ಮಾಡ್ಕೊಂಡೋಗಿ ಯಾವುದ್ರಲ್ಲಿ ಬರೆಯೋಣ ಅಂತ. ನೆಕ್ಸ್ಟ್ ಒನ್ನು, ತ್ರಿವೇಣಿಯವರು ಮನೋವೈಜ್ಞಾನಿಕ ಕಾದಂಬರಿಗಳನ್ನು ಬರೆದಿದ್ದಾರೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸೊ ನೀವು ಅಲ್ಲಿ ಓದಬೇಕಾದ್ರೇ ಗೊತ್ತಾಗುತ್ತೆ ಮನೋವೈಜ್ಞಾನಿಕ ಅನ್ನೋದು ಸ್ಪೆಲ್ಲಿಂಗು ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ. ಸೊ ಇದಕ್ಕೆ ಆಪ್ಷನ್ಗಳು ಮನೋವೈಜ್ಞಾನಿಕ, ಮನವೈಜ್ಞಾನಿಕ, ಮನೋವೈಜ್ಞಾನಿಕ, ಮನೆ ವೈಜ್ಞಾನಿಕ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ತ್ರಿವೇಣಿಯವರು ಮನೋವೈಜ್ಞಾನಿಕ ಕಾದಂಬರಿಗಳನ್ನು ಬರೆದಿದ್ದಾರೆ ಅನ್ನೋದ್ರಲ್ಲಿ ಆಪ್ಷನ್ನು 1 is right. ಮನೋವೈಜ್ಞಾನಿಕ ಅನ್ನೋದು ಕ್ವಶನಲ್ಲಿ ಕರೆಕ್ಟ್ ಆಗಿದೆ, ಬಟ್ ಅದಕ್ಕೆ ನೋಗೆ ಅದಕ್ಕೆ ದೀರ್ಘ ಒಂದು ಬರಬೇಕಾಗುತ್ತೆ, ಅದಕ್ಕೋಸ್ಕರ ಅಲ್ಲಿ ಸಿಲ್ಲಿ ಮಿಸ್ಟೇಕ್ ಆಗಿದೆ. ನೋಡಿ, ಕರೆಕ್ಟಾಗಿ ನಾವು ಆನ್ಸರ್ ಮಾಡಬೇಕಾಗುತ್ತೆ. ಅದಕ್ಕೆ ಸ್ಪೇಸ್ ವರ್ಕಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ಕರೆಕ್ಟಾಗಿರೋ ಆನ್ಸರ್ ಬಂದುಬಿಟ್ಟು ಅದು ನೋ ಅಂತ ಬಂದಿದೆಯಲ್ಲ ಆಪ್ಷನ್ ಫಸ್ಟಲ್ಲಿ, ಅದರಲ್ಲಿ ನೋಗೆ ದೀರ್ಘ ಬರಬೇಕು, ಅದು ಕರೆಕ್ಟಾಗಿರೋ ಆನ್ಸರು. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ಅಂದರೆ option 1 is correct. Next one ನೋಡೋಣ. ಇಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನು ಮೆರವಣಿಗೆಯಲ್ಲಿ ತರಲಾಯಿತು ಅಂತ ಇಲ್ಲಿ ಕ್ವಶನ್ ಕೇಳಿದರೆ, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನು ಮೆರವಣಿಗೆಯಲ್ಲಿ ತರಲಾಯಿತು ಅನ್ನೋ ಇವ ಕ್ವಶನಲ್ಲಿ ಅದು ಕ್ವಶನಲ್ಲೇ ಸಮ್ಮೇಳನದ ಪದ ಎಲ್ಲಿ ತಪ್ಪಾಗಿದೆ ಅಂತ ನಮಗೆ ಗೊತ್ತಾಗ್ತಿದೆ. ಇಲ್ಲಿ ಆಪ್ಷನ್ನು ಸಮ್ಮೇಳನ, ಸಮ್ಮೇಳನ, ಸಮ್ಮಿಲನ, ಸಮ್ಮೇಳನ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಸಮ್ಮೇಳನದ ಪದ ಯಾವುದು ಅಂತ ಅಂದರೆ ಅಲ್ಲಿ ಸಮ್ಮೇಳನದಲ್ಲಿ ಇದರಲ್ಲೂ ಕೂಡ ದೀರ್ಘ ಬಂದಿಲ್ಲ ಮೇಗೆ, ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ 1 ಕರೆಕ್ಟ್ ಆಗುತ್ತೆ. ಸಮ್ಮೇಳನ ಅಂದರೆ ದೀರ್ಘ ಬಂದರೆ ಮೇಗೆ ಅದು ರೈಟ್ ಆಗುತ್ತೆ. ಇಲ್ಲಿ ಆಪ್ಷನ್ 1 ರೈಟ್, ಸಮ್ಮೇಳನ. ಇಲ್ಲಿವರೆಗೂ ನೋಡಿ ನಾನು ಸ್ವಲ್ಪ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಕಾಗುಣಿತ ರಿಲೇಟೆಡ್ ಬಿಡಿಸಿ ಬರೆಯಿರಿ ಮತ್ತು ಸಮಾನಾರ್ಥಕ ಪದಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದೇ ರೀತಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತ ಅಂದರೆ ಏನೇ ಒಂದು ನಾನು ಆ ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ನಿಮಗೆ ಓದೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ತುಂಬಾ thank you. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much.